ನಮಸ್ಕಾರ ಅಂತ ನಾನು ಸವದತ್ತಿ ತಾಲೂಕಿನ ಬರುವಂತ ಈ ಮಲ್ಲೂರು ಗ್ರಾಮದಲ್ಲಿ ಇದ್ದೀನಿ. ಮಲ್ಲೂರು ಗ್ರಾಮದಲ್ಲಿ ಇಬ್ಬರು ಕಬ್ಬು ಬೆಳೆಗಾರ ಅದಾರೆ. ಕಬ್ಬು ಬೆಳೆಗಾರ ಯಾವ ರೀತಿ ಇದಾರೆ ಅಂತಂದ್ರೆ, ಇವರು ಸಾವಯವದಲ್ಲೇ ಕಬ್ಬು ಬೆಳಿತಾರೋ ಮತ್ತೆ ಯಾವ ರೀತಿ ರೌಂದಿ ಸುಡಂಗಿಲ್ಲ ಅಂತೀವ್ರ. ಅದ್ರ ಬಗ್ಗೆ ಸ್ವಲ್ಪ ಸಂಪೂರ್ಣವಾದ ಮಾಹಿತಿ ತಗೋದು ಮತ್ತೆ ಇವರ ಸಾವಯವ ಕೃಷಿ ಬಂದ್ ಎಷ್ಟು ವರ್ಷ ಆಯ್ತು ಎಲ್ಲ ಮಾಹಿತಿ ಅವಕ್ಕೆ. ನಮಸ್ತೆ ಸರ್.
ನಮಸ್ತೆ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಸಂಗಪ್ಪ ಮುರುಗೋಡ್ ಅಂತ ಹೇಳಿ, ಸಂಗಪ್ಪ ಬಸಪ್ಪ ಮುರುಗೋಡ್ ಅಂತ ಹೇಳಿ.
ಹ್ಮ್ ಹ್ಮ್
ಆ ಮ- ಮಲ್ಲೂರು ಹಳ್ಳಿ, ಸವದತ್ತಿ ತಾಲೂಕ, ಬೆಳಗಾವಿ ಜಿಲ್ಲಾ.
ತಾವು ಈ ಸಾವಯವ ಕೃಷಿ ಬಗ್ಗೆ ಎರಡು ಎರಡು ಸ್ವಲ್ಪ ಎರಡು ವರ್ಷ ಮತ್ತೆ ಹೆಂಗ್ ಬಂದ್ರಿ ಅದಕ್ಕೆ?
ನಾವ ಸಾವಯವ ಕೃಷಿಗೆ ಬಂದ ಒಂದ್ ಹದಿನೇಳು ವರ್ಷ ಆತ್ರಿ.
ಹಾ ಹಾ
ಆ ಪೈಲಾ ಈ ಸಾವಯವ ಅಂತ ಈಗೆಲ್ಲ ನಮಗ್ ಬೇಕಾದ ಸಿಗ್ತಾವ್ರಿ.
ಸಿಗ್ತಾವ್ರ.
ಯೂಟ್ಯೂಬ್ ಆದ್ರ ಸಾಕಷ್ಟು ಮಾಹಿತಿಗಳು ಸಿಗ್ತಾವ್ರಿ. ಪೈಲಾ ಹಂಗ ಇರಾಕಿಲ್ರಿ.
ನಮ್ಮ ಮೊದ್ಲು ಇರಾಕಿಲ್ಲ, ಕರೆಕ್ಟ್.
ಹ್ಮ್ ಅದ ಯಾರ ಗುರ್ತಿದ್ದವ್ರ ಕೇಳಿ ತಿಳ್ಕೊಬೇಕು. ಅವ್ರ ಇಂತಲ್ಲಿ ಹೋಗಿ ಅವ್ರನ್ನ ಪ್ರಾತ್ಯಕ್ಷಿತೆ ನೋಡಿದಾಗ ಗುರ್ತಾಗ್ತೈತ್ರಿ. ಈಗ ನಮಗ್ ಏನ ಬೇಕಂತ ಪಟ್ನ ಯೂಟ್ಯೂಬ್ ದಾಗ ಹೋದ್ರ ನಮಗ್ ಏನ್ ಸರ್ಚ್ ಮಾಡ್ತೇವೆ ಎಲ್ಲಾ ಸಿಗ್ತಾವ್ರಿ, ಸಿಗ್ತೈತ್ರಿ.
ಎಲ್ಲ ಸಿಗ್ತದೆ, ಎಲ್ಲ ಮಾಹಿತಿ. ಹಾ,
ಆ ಈಗಿಂದ ಬಾಳ ಹಗರ ಐತ್ರಿ ಸಾವಯವ ಮಾಡಾಕ ಈಗಿನ ಹಬ್ಬ.
ಸರಿ
ನಾವ ಒಂದ್ ಆ ಹತ್ತು ವರ್ಷ ಗುರ್ತಿಲ್ಲಕ್ ಏನೇನೋ ಏನೇನೋ ಮಾಡ್ಕೊಂತ ಬಂದ್ ಈಗ ಒಂದ್ ಐದ್ ವರ್ಷ ಆತ್ರಿ. ಆ ಆ ರೈತ ಹೆಂಗ ಆಗ್ಬೇಕಂತಂದ್ರ ಅವನ್ ಹೊಲಕ್ ಅವ ವಿಜ್ಞಾನಿ ಆಗ್ಬೇಕು.
ಕರೆ.
ಯಾಕಂತಂದ್ರ ನೀವು ಆ, ಎಲ್ಲೇ ಗೊಬ್ಬರ ಏನ ತಗೊಳಕ್ ಹೋದ್ರ ಅವ್ರ ವಿಚಾರನ ಹೇಳ್ತಾರ, ಅವ್ರ ಅವ್ರ ಲಾಭದ ಸಂಬಂಧ ಮಾತಾಡ್ತಾರ. ಆ, ಈಗ ಗೋಕೃಪಾಮೃತ ಅಂತ ಬಂದದ, ಅದಕ್ಕ ಪೈಲ ಜೀವಾಮೃತ ಅಂತಿತ್ತು. ಆ ಈ ಸಾಕಷ್ಟು ಅದಾರಿ. ಈಗ ವೇಸ್ಟ್ ಡಿಕಂಪೋಸರ್ ಅಂತದ. ಆ, ಈ ಸದ್ಯಕ್ಕ ಗೋಕೃಪಾಮೃತ ಬಾಳ ಒಳ್ಳೆ ಕೆಲಸ ಮಾಡ್ತದ ರೀ.
ಈ
ಆ ಅದನ್ನ ಕಲ್ಚರ್ ಮಾಡ್ಕೊಂತ ಹೋದ್ರ ಆ ಬಾಳ ಹಗರ ಐತ್ರಿ ಈಗ ಅಗ್ರಿಕಲ್ಚರ್.
ಈ ತಮ್ಮ ಜಮೀನು ಎಷ್ಟು ಹಾಕಿರಿ ಟೋಟಲ್?
ನಂದ್ ಹದಿನಾರು ಎಕರೆ ಐತ್ರಿ.
ಹದಿನಾರು ಎಕರೆ. ಹದಿನಾರು ಎಕರೆ ನೀವು ಸಾವಯವದೊಳಗೆ ಬೆಳಿತೀರಲ್ಲ?
ಹಾ, ಸಾವಯವದಾಗ ಮಾಡ್ತೇನ್ರಿ.
ಹಾ, ಈ ಮತ್ತೆ ಪೋಷಕಾಂಶಗಳು ಎಲ್ಲ ಅದ್ರಾಗ
ಇಲ್ರಿ, ನಿಮಗ್ ಗೋಕೃಪಾಮೃತ ಒಳಗ ಅದ ಎಷ್ಟ್ ಬೇಕ ಎಲ್ಲಾ ಪೋಷಕಾಂಶಗಳು ಹತ್ರ ಸಿಕ್ಕ ಸಿಗ್ತದ್ರಿ.
ಸಿಗ್ತಾವ. ಈ ತಾವು ಯಾವ ರೀತಿ ರೌದಿ ಸುಡಂಗಿಲ್ಲ ಅಂತ, ಈಗ ರೌದಿ ಸುಡ್ಬಿಟ್ಟು ಎಷ್ಟು ವರ್ಷ ಆಯ್ತು?
ಅದ ಹದಿನೈದು ವರ್ಷ ಆತ್ರ ನಾ ರೌದಿ ಸುಡುದು.
ರೌದಿ ಸುಡೋದು.
ಹದಿನೈದು ವರ್ಷ ಆತ.
ಹಾ, ಈ ರೌದಿ ಸುಡೋದ್ರಿಂದ ಆಗುವಂತ ಪರಿಣಾಮ ಹೊಲಕ್ಕೆ ರೀ?
ಹದಿನೈದು.
ಆ ರೌದಿ ಸುಡುದ್ರಿಂತ ಆಗೋ ಪರಿಣಾಮ ರೀ, ಅದನ್ನ ಈಗ ನಾವ ಹೇಳಿರಿದಾಗ ಅದ್ರ ಬಗ್ಗೆ ವಿಜ್ಞಾನಿಗಳು ಸಾಕಷ್ಟು ಜನ ಹೇಳ್ತಾರ, ಆ ಮಾಡ್ಬ್ಯಾಡ್ರಪ್ಪ ರೌದಿ ಸುಡ್ಬ್ಯಾಡ್ರಿ ಅಂತ ಹೇಳಿ.
ಹ್ಮ್ ಹ್ಮ್
ಆ ರೌದಿ ಸುಡುದ್ರಿಂತ ಏನ್ ಆಗ್ತೈತೆ ಅನ್ನಕ ಒಂದ್ ಬೆಂಕಿ ಕೊಳ್ಳಿ ತಗೊಂಡ್ ಕೈಗೆ ಹಚ್ಕೊಂಡ್ರ ಏನ್ ಆಗ್ತೈತಲ್ರಿ, ಆ ಫೀಲ್ ಏನ್ ಆಗ್ತತ್ರಿ ಭೂಮಿಗೆ ಅದ ಆಗ್ತದ.
ಹ್ಮ್ ಹ್ಮ್
ಆ ಇರುದನ ದೀಡ್ ಇಂಚ್ ಎರಡ್ ಇಂಚ್ ಮಣ್ಣೆ ಒಳಗ ಸಾಕಷ್ಟು ಬ್ಯಾಕ್ಟೀರಿಯಾ ಸೈನ್ಸ್ ಹೇಳ್ತತ್ರಿ, ಮುಟಿಗ್ ಮಣ್ಣೊಳಗ ಆ ಎಂಟ್ನೂರಿಂದ ಮೂರ್ ಸಾವಿರ ಬ್ಯಾಕ್ಟೀರಿಯಾ ಇರ್ತೈತಿ ಅಂತ ಹೇಳ್ತಾರ ಸೈನ್ಸ್ ಹೇಳ್ತದ, ನಾವ್ ಹೇಳೋದಲ್ರಿ ಇದ.
ಸರಿ
ಆದ್ರ ಏನೈತ್ರಿ, ಒಂದ್ ಸ್ವಲ್ಪ ನಾವ್ ಅದ್ರ ಬಗ್ಗೆ ತಿಳ್ಕೊಬೇಕ್ರಿ. ಒಬ್ಬ ಅಗ್ರಿ ಅಗ್ರಿಕಲ್ಚರ್ ಮಾಡ್ತಾನಂತ ಅಂತಂದ್ರ ಆ, ಈಗ ಅಭ್ಯಾಸ ಬಹಳ ಮೇನ್ ಅದ. ಸುಮ್ಮ ಅಗ್ರಿಕಲ್ಚರ್ ಮಾಡ್ತಾನಂತಂದ್ರ ಆಗುದಿಲ್ರಿ. ನಾವು ಪರಿಪೂರ್ಣವಾಗಿ ಎಲ್ಲಾದ್ರಾಗೂ ತಿಳ್ಕೊಬೇಕು. ಒಬ್ರು ಏನಾರ ಹೇಳ್ತಾರಂತ ಅಂದ್ರ ಅದ್ರ ಬಗ್ಗೆ ಸಾಕಷ್ಟು ತಲಿ ಕೊಟ್ಟು ಕೇಳ್ಬೇಕ್ರಿ.
ಕರೆ.
ಆ ಅವ್ ಕೇಳಿದಾಗ ಸಾಕಷ್ಟು ಆದಾಯ ಐತ್ರಿ. ಮತ್ತ ಈ ಸದ್ಯ ಮಟ್ಟಿಗೆ ಇನ್ನೊಂದಷ್ಟು ದಿವಸದಾಗ ಅಂತಂದ್ರ ಆ ಭೂಮಿ ಯಾರು ಒಳ್ಳೆ ರೀತಿ ಇಟ್ಕೋತಾರೋ, ಆರೋಗ್ಯ ಯಾರು ಒಳ್ಳೆ ರೀತಿ ಇಟ್ಕೋತಾರೋ ಅವ್ರ ಆರಾಮ್ ಇರ್ಬೋದು ಅಂತ ಅನಸ್ತೈತ ನಾವು.
ತಾವ್ ವರ್ಷ ಎಷ್ಟು ಟನ್ ಕಬ್ಬು ಕಳಿಸ್ತೀರಿ?
ನಂದ ಮಿನಿಮಮ್ ಒಂದ್ ನಂದ ಈಗ ಒಂದ ಹ್ಮ್ ಆರು ವರ್ಷದಿಂದ ಎಂಟ್ನೂರು ಟನ್ ಇದ್ದೀನ್ರಿ.
ಹ್ಮ್
ಆಮೇಲೆ ಈಗ ಸಾವಿರ ಟನ್ ಮಿನಿಮಮ್ ಸಾವಿರ ಟನ್ ರೀ.
ಈ ಸಾವಯವ ಬಂದ ಕಾಲ ಬಂದ ನಂತರ ಸ್ವಲ್ಪ ಚೇಂಜ್ ಆಗೈತಿ ಮತ್ತೆ.
ಹಾ, ಚೇಂಜ್ ಆಗೈತ್ರಿ. ಯಾಕಂತ ಇಲ್ಲಿ ಇನ್ನೂ ಒಂದ್ ಅದ ರೀ, ನಾವ್ ಏನ್ ಮಾಡ್ತೇವ್ರಿ, ಗೊಬ್ಬರ ಕೊಡಾಕತ್ತೀವಿ ಅಂತ ಗೊಬ್ಬರ ಕೊಟ್ಕೊಂತ ಹೋಗ್ತೇವ್. ನಾಕ್ ತಿಂಗಳ ಬೇಡ ಐದ್ ತಿಂಗಳ ಮಟ್ಟ ಕೊಟ್ಕೊಂತ ಹೋಗ್ತೇವ್ರಿ. ಊಟಕ್ಕ ಕೃತಕವಾಗಿ ಟೆಸ್ಟು ಬೇಬಿ ಹಂಗ ಕೊಟ್ಕೊಂತ ಹೋಗ್ತೇವ್.
ಹ್ಮ್
ಅದೇನ ಅಲ್ಲಿ ಮಾತ್ರ ಬೆಳ್ಕೊಂತ ಬರ್ತದ.
ಕರೆಕ್ಟ್
ಅಲ್ಲಿ ಏನ್ಬಾರ್ದ ಅಂತಂದ್ರ ಆತ ಕಬ್ಬಿನ್ಯಾಗ ಒಳಗ ಹೋಗಾಕ್ ಬರ್ಲಿಕ್ಕೆ ಒಂದ್ ಇಪ್ಪತ್ ಮೂವತ್ ದಿವ್ಸಕ್ಕಂತ ಆಹಾರ ಡ್ರಾಪ್ಸ್ ಆಗಿ ಡ್ರಾಪ್ ಆಗಿಬಿಡ್ತೈತಿ, ಉಣ್ಣಾಕ ಆಹಾರ ಇಲ್ಲಂಗ ಆಗ್ತೈತಿ. ಅವಾಗ ಏನಾಗ್ಬಿಡ್ತೈತ್ರಿ, ಅದು ಬೆಳೆದದ್ದು ಕುಗ್ಗಾಕ್ ಚಾಲು ಮಾಡ್ತೈತಿ. ಈ ಸಾವಯವ ಹಂಗ ಅಲ್ರಿ, ನಿಮ್ದು ಪೂರ್ತಿ ಕಬ್ಬು ಕಡಿ ಮಟ್ಟ ಗ್ರೀನೆಸ್ ಇರ್ತದ.
ಕರೆಕ್ಟ್.
ಹಾ
ಮತ್ತೆ ಈ ಗೋಕೃಪ ಮತ್ತೆ ಅದು ಮಾಡ್ತಾರಲ್ಲ ನೀವು, ಅದು ಹೆಂಗ್ ತಯಾರು ಮಾಡ್ಕೋತೀರಿ ಏನು?
ಹಾನ್ರಿ. ಆ, ಈಗ ನಮ್ಮ ಅವೆಲ್ಲ ಸಾವಿರ ಲೀಟರ್ ಟ್ಯಾಂಕ್ ಅದಾವ್ರ, ಹತ್ರದ ಹತ್ರ ಜೊತೆ ಇರ್ತೈತಿ. ನಾ ಎರಡ್ ನೂರ್ ಲೀಟರ್ದ್ ಹೇಳ್ತೇನ್ರಿ ನಿಮಗ. ಎರಡ್ ನೂರ್ ಲೀಟರ್ಕ ಎರಡ್ ಕೆಜಿ ಸಾವಯವ ಬೆಲ್ಲ ರೀ, ಜವಾರಿ ಆಕಳ ಮಜ್ಜಿಗೆ, ಜವಾರಿ ಆಕಳ ಮಜ್ಜಿಗೆ ಬೇಕು.
ಹಾ ಮಜ್ಜಿಗೆ. ಹಾ
ಅದು ಬೇಕಾದ್ರೆ ನೀವು ಅದ್ರಾಗಿನ್ ಬೆನ್ನಿ ನೀವು ತಕ್ಕೊಂಡ್ ಉಪಯೋಗ ಮಾಡಿಕೊಡ್ರಿ. ಆದ್ರ ಜವಾರಿ ಆಕಳ ಮಜ್ಜಿಗೆ ಬೇಕ್ರಿ.
ಅಕ್ಕ
ಮುಂದ ಎರಡ್ ಲೀಟರ್ ಕಲ್ಚರ್, ಗೋಕೃಪ ಗೋಕೃಪಾಮೃತ ಕಲ್ಚರ್ ಅದ ನಮ್ ಕಡೆ ಸಿಗ್ತದ.
ಕಲ್ಚರ್
ನೀವ್ ಯಾರ ಬೇಕಂತಂದ್ರು ಫ್ರೀ ಬಂದ್ ಒಯ್ಬ ಒಯ್ಬಹುದ್ರಿ.
ಅದ ಕಲ್ಚರ್ ಮಾತ್ರ ಮಾಡುವಂತ ಮತ್ ಮತ್ತೆ ಬೇರೆ ಐತಂದ್ರ ಅದು ಸೇಮ್ ಎಲ್ಲ ಒಂದ್ ಕುಡಿದ್ರೆ.
ಆ, ಎಷ್ಟರ ಅದ ಒಂದ್ ಬೋರಿನ ನೀರ್ ಆದ್ರ ಬೋರಿನ ನೀರ ಒಂದ್ ಬೋರಿನ ನೀರ್ ಇದ್ದಾವ್ರು ಒಂದಿಷ್ಟ ಒಂದ್ ಎರಡ್ ಮೂರ್ ತಾಸ್ ಬಿಸ್ಲಿಗ್ ಬಿಟ್ಟ ಆ, ಹಾಕೋರಿ ಅಂತ ಹೇಳ್ತಾರ.
ಹಾ ಕರೆಕ್ಟ್.
ಆ, ಬಾವಿ ಕೆಡವಿದ್ದೈತಿ ಇದ್ರಂತಿ ಒಳ್ಳೇದ್ರಿ, ಇಲ್ಲಕ್ಕಂತಂದ್ರ ಆ ಬಿಸ್ಲಿಗೆ ಒಂದ್ ಮೂರ್ ನಾಲ್ಕ್ ತಾಸ್ ಬಿಟ್ಟ ಆಮೇಲೆ ಕಲ್ಚರ್ ಐತಿ ಕೂಡ್ಸ್ ಅಂತ ಹೇಳ್ತಾರ್ರಿ.
ಹಾ
ನಮ್ಮ ಹೊಳಿ ನೀರ್ ಅದಾವ್ರಿ, ಹೊಳಿ ನೀರಾಗನ ನಾವ್ ಹಿಡದ ಹ್ಮ್ ಗೋಕೃಪಾಮೃತ ಕಲ್ಚರ, ಸಾವಯವ ಬೆಲ್ಲ, ಆ ಆ, ಜವಾರಿ ಆಕಳ ಮಜ್ಜಿಗೆ.
ಹಾ ಕಲ್ಚರ್ ಓಕೆ, ಅದು ಎರಡು ತಕ್ಕ ಕಾಯ್ತಾರೆ ಏನು?
ಅದ ಐದು ನಾವ್ ಹೆಂಗ ಆ, ತಿರ್ಗಿಸ್ತಾವ ಅದ್ರ ಮ್ಯಾಗ್ರಿ.
ಹಾಂ ಹಾಂ
ಆ, ದಿವ್ಸ ಮೂರ್ ಎಳೆ ಒಂದ್ ಐ- ಐದ ಹತ್ತತ್ತು ನಿಮಿಷ ತಿರುಗಿಸಿದ್ ತಿರು ತಿರುಗಿದ್ರಿ ಒಂದ್ ಐದ್ ದಿವ್ಸ ರೆಡಿ ಆಗ್ತದ.
ಐದು ದಿವಸ.
ಮತ್ತ ಎರಡ ಟೈಮ್ ತಿರುಗಿದ್ವಿ ಒಂದ್ ಐದಾರು ದಿವ್ಸ ಬೇಕು.
ಹಾಂ, ಪ್ರೊಸೆಸ್.
ಒಟ್ಟು ಎಂಟು ದಿವ್ಸದ ಪ್ರೊಸೆಸ್. ಹ್ಮ್.
ಈ ತಾವೆಲ್ಲ ಕಬ್ಬಿಗೆಲ್ಲ ಅದನ್ನ ಕೊಡ್ತೀರಿ?
ಹಾ, ಅದನ್ನ ಕೊಡ್ತಾನೆ. ಸ್ಪ್ರೇ ಆದ್ರೂ ಅದನ್ನ ಮಾಡ್ತಾವ್ರಿ, ಬಿಡುದಾದ್ರು ಅದನ್ನ ಮಾಡ್ತಾವ್ರಿ. ಮೊದಲ ಒಂದಿಷ್ಟು ಒಂದಿಷ್ಟು ದಿವಸ ಈ ಸಾವಯವಕ್ ಬಂದಿಂದು ಊಟಕ್ಕೆ ಉಪ್ಪಿನಕಾಯ್ದಂಗ ಗೊಬ್ಬರ ಬಳಸ್ತಿದ್ದೇವ್ರಿ.
ಹಾಂ.
ಈ ಕ್ರಮೇಣ ಏನ ಆಗಾಕತ್ರಿ, ಒಂದಿಷ್ಟು ಅದ್ರ ಬಗ್ಗೆ ಹೆಚ್ಚಿನ ಆ, ಮಾಹಿತಿಗಳು ಸಿಗಂತ್ಲೆ ಅಂತ ಅಂದ್ರ ಇದಕ್ ಶೇಂಗಾದ ಹಿಂಡಿ, ಕುಸುಬಿ ಹಿಂಡಿ, ಈಗ ನಾವ್ ಒಂದು ಮಿಲ್ ಹಾಕಿದವ್ರಿ.
ಈಗ ಮಿಲ್ ಯಾವ ಥರ ಹಾಕೊಂಡ್ರಿ, ಅದೇ ಪ್ಲಾನ್ ಹೆಂಗ್ ಮಾಡ್ಕೊಂಡ್ರಿ ಅದೇ?
ಆ, ಅದ ನನ್ನ ಭೂಮಿ ಮ- ಮ- ತೊಂ- ನಂದು ವಿಚಾರ ಹೆಚ್ಚಿಂದ ನಂದ ಒತ್ತ ಅಗ್ರಿಕಲ್ಚರ್ ಮ್ಯಾಗ ರೀ.
ಹಾಂ
ತೊಂಬತ್ತೈದು ಪರ್ಸೆಂಟ್ ನಂದು ಅಗ್ರಿಕಲ್ಚರ್ನಾರ.
ಹಾಂ
ನನಗೇನ್ ತಿಳಿದಂತ ನಾವು ಬಾಗಲಕೋಟೆಗೊಮ್ಮೆ ತರಕಾರಿ ತಗೊಂಡು ಹೋದಾಗ ಒಂದ್ ಹದ್ನಾಲ್ಕು ಚೀಲ ಹಿಂಡಿ ತಗೊಂಡ್ ಬಂದಿದ್ದೆ, ಕುಸುಬಿ ಹಿಂಡಿ.
ಹಾಂ
ಅದನ್ನ ಭೂಮಿ ಕೊಡ ಅಂತಲೇ ಅದೊಂದ್ ಎಕರೆ ಕಬ್ಬ ಬೇರೆ ಆತ.
ಕರೆಕ್ಟ್.
ಅವಾಗಿಂತ ನನ್ ತಲೆ ಆಗಿತ್ರ ಅದು.
ಇಲ್ಲ ಆಗೈತೆ.
ಆ ಅದ್ ಹಂಗು ಹಿಂಗು ಮಾಡ್ಕೊಂಡ ಒಂದಿಷ್ಟು ಆ, ಈಗಿನ ಜನರೇಷನ್ಕ ಇದು ಒಳ್ಳೆ ಆಹಾರ. ಮುಂದ ನಮ್ದೊಂದ್ ಸಾವಯವ ಸಂತೆ ಅಂತ ಆಗ್ತದ್ರಿ ಬೈ ಬೈಲಹೊಂಗಲದಾಗ ಗುರುವಾರ ರವಿವಾರ.
ಹ್ಮ್ ಹಾಂ
ಎಲ್ಲಾ ಅಲ್ಲಿ ಸಾವಯವ ರೈತರ ಜೊತೆ ಕೂ- ಕೂತ್ಕೊಂಡು ಹಿಂಗ್ ಮಾಡಿದ್ರೆ ಹಿಂಗ ಆಗ್ತದೆ ಅಂತ ನಮ್ದೊಂದ್ ಎಣ್ಣೆ ಪ್ರಾಡಕ್ಟ್ ಕೊಡ್ತಾವ್ರಿ.
ಹ್ಮ್.
ಉಳ್ಕಿದ ರೈತರು ಎಲ್ಲಾ ತರಕಾರಿಗಳನ್ನ, ಹಣ್ಣು ಹಂಪಲುಗಳನ್ನ, ಆ, ತುಪ್ಪ ಎಲ್ಲಾ ಸಿಗ್ತದ ನಮ್ ಸಾವಯವ ಸಂತೆ ಒಳಗ.
ಈಗ ತಾವ ಗಾಣದ ಎಣ್ಣೆ ಮಿಲ್ ಹಾಕಿದಾರಲ್ಲ, ಏನೇನ್ ತಯಾರು ಮಾಡ್ತಾರಲ್ಲಿ, ಯಾವ ಎಣ್ಣೆ ತೆಗೆದು?
ಹ್ಮ್. ಕುಸುಬಿ ಎಣ್ಣೆ, ಶೇಂಗಾದ ಎಣ್ಣೆ, ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ ರೀ. ಮುಂದ್ ಪ್ರತಿ ರೈತರ ಕಡೆ ಯಾವ ಇರ್ತಾವ ಅವ್ರು ಬಂದ್ ಕಾಳ್ ಹಾಕೊಂಡ ಅವ್ರ ಮನಿಗೆ ಎಣ್ಣೆ ಆತು, ಅವ್ರ ದನಕ್ ಹಿಂಡಿ ಆತು, ಎಲ್ಲಾದ್ರಿಂತ ಅನುಕೂಲ ಅದ.
ಹ್ಮ್. ಬ ಅಂತಂದ್ರೆ ಇವ್ರು ಒಂದು ಆಯಿಲ್ ಮಿಲ್ ಐತಿ, ಆ ಆಯಿಲ್ ಮಿಲ್ ಯಾವ ರೀತಿ ಐತಿ ನೋಡ್ಕೊಂಡ್ಬರೋಣ.
ಆಯ್ತ್.
ನಾವಿಲ್ಲಿ ಎಣ್ಣೆ ತೆಗಿತಾರೆ ಈಗ. ಈ ಈ ಕೊಬ್ಬರಿ ಎಣ್ಣೆ ಇದೆ, ಕೊಬ್ಬರಿ ಎಣ್ಣೆ ತೆಗ್ದಾಗ ನೀವು ಸ್ವಂತ ತಂದು ಮಾತಾಡ್ತಾ ರೈತ ಕೊಟ್ಟಿದ್ದು ಮಾಡ್ತೀರ?
ಇಲ್ರಿ, ನಾವ್ ಸ್ವಂತ ತಂದ್ರೆ ಇದು ಕಿತ್ತೂರಿಂದ ತರಿಸ್ತಾವ್ರಿ.
ಹಾ.
ಅಲ್ಲೇ organic ಒಂದು ಒಂದಿಷ್ಟು ರೈತರ ಬಳಗ ಅದಾರೆ, ಅಲ್ಲಿಂದ ತರಿಸ್ತಾವ್ರಿ ತರಿಸ್ತಾವ್ರಿ.
ಹಾ ಹಾ ಹಾ. ಹಾ
ನೀವು ಆ ಕೊಬ್ಬರಿ ಹಿಡಿದ್ ನೋಡ್ರಿ ಗೊತ್ತಾಗ್ಬಿಡ್ತದ್ರಿ.
ಹಾ
ಯಾಕಂತಂದ್ರ ಪ್ಯೂರ್ ಬಾಬುರಿ ಹಾಕಿ ತೆಗಿತಾರ ಇದ.
ಹಾ
ನೀವು ನೋಡ್ರಿ ಗೊತ್ತಾಗ್ತೈತಿ ಇದ ಪ್ಯೂರ್ ಬಾಬುರಿ ರೀ.
ಹಾ
ಆ, ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಲೆ ಕುಡಿಯಾಕನು ಯೂಸ್ ಮಾಡ್ಬಹುದ್ರಿ. ಕಣ್ಣೈತಿ ಉರಿತ್ನ್ಯಾಗ ಬರೀ ನೆತ್ತಿಗೆ ಅಂಗಾಲಿಗೆ ಹಚ್ಚಿರಿ ಎಕ್ರಮ್ ಐದ್ ನಿಮಿಷನ್ಯಾಗ ರಿಲ್ಯಾಕ್ಸ್ ಆಗ್ತದ.
ಹಾ.
ಬಾಳ ಬೆನಿಫಿಟ್ ಅದ್ರಿ. ಮತ್ತ ಅಡ್ಗಿಗೂ ಯೂಸ್ ಮಾಡ್ಬೋದ್ರಿ ಕೊಬ್ಬರಿ ಎಣ್ಣೆ.
ಎಷ್ಟು ತೆಗಿತಾರೆ ಸರ್ ದಿನ?
ದಿವ್ಸ ಕುಸುಬಿ ಎಣ್ಣಿ, ಶೇಂಗಾದ ಎಣ್ಣಿ, ಸಾಸಿವೆ ಎಣ್ಣಿ, ಕೊಬ್ಬರಿ ಅಂತಂದ್ರ ಡೈಲಿ ಎಲ್ಲಾ ಸೇ- ಒಂದ್ ಗಾಣ ಹಾಕೈತಿ ಕೊಬ್ಬರಿ. ಇದನ್ನ ಕಂಟಿನ್ಯೂ ಒಂದ್ ದಿವ್ಸ ಕೊಬ್ಬರಿನ ಹಾಕ್ತಾವ್ರಿ. ಕುಸುಬಿ ಹಾಕಕ್ಕಾದ್ರ ಒಂದ್ ದಿವ್ಸ ಕುಸುಬಿನ ಹಾಕ್ತಾವ್ರಿ. ಡೈಲಿ ಒಂದ್ ನೂರ್ ಲೀಟರ್ ರೀ, ಒಂದ್ ನೂರ್ ಲೀಟರ್ ತೆಗಿತಾವ್ರಿ.
ಹಾ. ಡೈಲಿ ರೊಟೇಷನ್ ಇರುತ್ತೆ.
ಹೌದ್ ಸ್ವಾಮಿ.
ಮತ್ತೆ ಗ್ರಾಹಕರು ಹೆಂಗ್ ಬರ್ತಾರೆ ಕಾಂಟ್ಯಾಕ್ಟ್?
ಸರ್, ನಮ್ ಕಡೆ ಆಯಿಲ್ ಏನೇ ಉಳಿದಿಲ್ರಿ. ಯಾಕಂತಂದ್ರಿ ಪೈಲಾ ಬಾಳ ತ್ರಾಸ ಐತ್ರಿ. ಹೆಂಗಂತಂದ್ರಿ ಆ ಒಂದ್ ವಾರಕ್ಕೆ ಹತ್ತು ಲೀಟರ್ ಹೋಗ್ಬೇಕಂದ್ರ ಕಟ್ಟಿ ಆಕೇತ್ರಿ.
ಹಾ ಹಾ.
ಈಗ ಏನಿಲ್ರಿ, ಈಗ ಈಗ ಆ, ಆ, ತಾವ ಗ್ರಾಹಕರು ಬಂದು ಒಯ್ತಾರ.
ಹೌದು.
ಒಬ್ರು ಬ- ಒಬ್ರು ಬಂದ್ರ ಅಂದ್ರ ಅವ್ರು ಮಾತಾಡ್ಕೊಂಡ್ ಒಂದ್ ನಾಲ್ಕ್ ಮಂದಿ ಬಂದಿರ್ತಾರ. ಬಂದ್ರ ಅಂತ ಅಂದ್ರ ಒಂದ್ ಕಾರ್ ಬಂತ ಒಂದ್ ಐವತ್ ಲೀಟರ್ ತಗೊಂಡ್ ಹೋಗ್ಬಿಡ್ತಾರ.
ಓ.
ನನಗೊಂದ್ ಒಂದಿಷ್ಟ ಜನ ಏನ್ ಕೇಳ್ತಿದ್ ಪೈಲಾರಿ, ನೀವು ಫಿಲ್ಟರ್ ಮಾ ಫಿಲ್ಟರ್ ಮಾಡಿ ಕೊಡ್ರಿ ಅಂತ ಕೇಳ್ತಿತ್ತು. ಅವಾಗ ನಾವ್ ಆ ಫಿಲ್ಟರ್ ಮಷಿನ್ ತಗೊಂಡ್ ಬಂದಿವ್ರಿ ಅದನ್ನ.
ಹಾ ಹಾ.
ಈಗ ಅದ್ರ ಬಗ್ಗೆ ಅಭ್ಯಾಸ ಮಾಡಿ ಫಿಲ್ಟರ್ ಮಾಡ ಫಿಲ್ಟರ್ ಮಾಡಿದ್ ಬ್ಯಾಡ ನಮ್ಗ. ಅದ ಟೂ ಕೆಜಿ ಪ್ರೆಷರ್ ಕೊಟ್ಟಾಗ ಫಿಲ್ಟರ್ ಆಗಿ ಬರ್ತದ ರೀ.
ಹಾ
ಅದ್ರಾಗ ಇದ್ದ ನ್ಯೂಟ್ರಿಯನ್ಸ್ ನ್ಯೂಟ್ರಿಷನ್ ಒಂದಿಷ್ಟು ಮೆಲ್ಟ್ ಆಗ್ತಾವ ಅಂತ ಹೇಳಿ ನಮ್ಗ ಹಂಗ ಸೆಟಲ್ಮೆಂಟ್ ಕೊಡ್ರಿ ಅಂತ ಹೇಳ್ತಾರ.
ಹಾ. ಹಾ
ಈಗ ನಾವ್ ಈಗ ಇವತ್ ತೆಗ್ದದ ಎಣ್ಣಿ ಎಂಟು ದಿವ್ಸ ಇರ್ತೇವ್ರಿ.
ಹಾ ಹಾ.
ಎಂಟು ದಿವ್ಸ ಇಟ್ಟ ಆ, ಅದನ್ನ ತುಂಬ ತುಂಬ ಕೊಡ್ತೇವ್ರಿ.
ಇವ ಬಾಟ್ಲ್ ಕೊಟ್ರೇನು?
ಹಾ, ಇವೇ ರೀ, ಇವೇ ರೀ, ಇವೇ ರೀ. ಇದ ಶೇಂಗಾದ ಏನ್ರಿ ಇದ?
ಶೇಂಗಾ ಎಣ್ಣೆ ಏನ್ರಿ ಅದು?
ಹಾ, ಶೇಂಗಾದ ಏನ್ರಿ ಇದು.
ಹಾ ಹಾ
ಆ, ಆಮೇಲೆ ಇದು ಕೊಬ್ಬರಿ ಎಣ್ರಿ.
ಹಾ ಹಾ.
ಕೊಬ್ಬರಿ ಎಣ್ಣೆ ಹಿಂಗ್ ಬರ್ತದ. ಆಮೇಲೆ ಕುಸುಬಿ ಎಣ್ಣೆ, ಸಾಸಿವೆ ಎಣ್ಣೆ ಎಲ್ಲಾ ತುಂಬ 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 ಇಟ್ಟಿರ್ತಾವ್ರಿ ಸರ. ಇದ ಕುಸುಬಿ ಎಣ್ರಿ.
ಹಾ. ಎಷ್ಟು ಲೀಟ್ರ್ ಅಂದ್ರ?
ಆ ಕುಶ್ ಇದು ಎರಡ್ ಲೀಟರ್ ಇದೆ. ಕುಸುಬಿ ಎಣ್ಣೆ ಕಲರ್ ಹಿಂಗ್ ಬರ್ತೈತ್ರಿ.
ಹಾ.
ಮುಂದ ಕುಸುಬಿ ಎಣ್ಣೆ ರಿಸಲ್ಟ್ ಒಂದ ಸ್ವತಃ ಮನ್ಯಾಗ ತಾವ ಚೆಕ್ ಮಾಡ್ಕೋಬಹುದ್ರಿ.
ಹೆಂಗ್ರಿ?
ಇದನ್ನ ಫ್ರಿಜ್ನ್ಯಾಗ ಇಡ್ಬೇಕ್ರಿ, ಬರಪ್ ಆಗುವಲ್ಲಿ.
ಹಾ.
ಕುಸುಬಿ ಎಣ್ಣೆ ಒಂದ್ ಒಂದ ಪರ್ಸೆಂಟ್ ನಾವ್ ಏನಾರ ಮಿಕ್ಸ್ ಮಾಡಿದ್ರೆ ಗುರ್ತಾಗ್ತದ ಸರ್.
ಹಾ ಹಾ
ಇದನ್ನ ಫ್ರಿಜ್ನ್ಯಾಗ ಇಟ್ರಿ ಆ ಅವ್ ಎಷ್ಟ್ ಕುಡ್ಸಿ ಕುಡ್ಸಿರ್ತಾನಲ್ರಿ ಅಷ್ಟ್ ಒಡಕ್ ಜ್ವಾಳದ್ ನುಚ್ಚಿನಂಗ ಆಗ್ತದ.
ಹಾ ಹಾ
ಅವ್ ಏನು ಕುಡಿಸ್ಲಿಕ್ಕ ಅಂದ್ರ ಒಂದ್ ವರ್ಷ ಇಡ್ರಿ ನೀವು ಎಣ್ಣಿ ಫ್ರಿಜ್ನ್ಯಾಗ ಮೈನಸ್ ಫಿಫ್ಟಿ ಡಿಗ್ರಿ ಸೆಲ್ಸಿಯಸ್ ಇದ್ದಲ್ಲಿ ಇಟ್ರು ಕೂಡ ಒಂದ್ ವರ್ಷ ಇಟ್ರು ಕುಸುಬಿ ಎಣ್ಣೆ ಗಟ್ಟಿ ಆಗೋದಿಲ್ಲ.
ಫ್ರಿಜ್ನಾಗ. ಹಾ ಹಾ ಹಾ
ಅದಕ್ಕ ಇದನ್ನ ಡಾಕ್ಟರ್ ಸಜೆಸ್ಟ್ ಮಾಡ್ತಾರ, ಆ, ಏ- ಏನ ಅಜಾರಿ ಆದ್ರ ಮನುಷ್ಯ ಕುಸುಬಿ ಎಣ್ಣೆ ತಿನ್ನಂತ ಹೇಳಿ.
ಹ್ಮ್
ಆ ಮತ್ ಇನ್ನೊಂದ ಏನ್ ನೋವು ಆಗ್ತೈತಿ ಅಂತ ಅಂದ್ರಿ, ಇಲ್ಲಿ ಎಷ್ಟ್ ಮಂದಿ ಬರ್ತಾರ ಅಂತ ಅಂದ್ರ ಎಣ್ಣೆ ಯಾಕೆ ಬಾಳ ಮಂದಿ ಬರ್ತಾರ.
ಹಾ
ಖರೆ ಏನ್ರಿ ಅವ್ರದ್ ಎಲ್ಲಾ ಮುಗುದ ಇನ್ನೇನ ಫೈನಲ್ ಸ್ಟೇಜ್ ಇರ್ತೈತ್ರಿ, ಅವಾಗ ಹುಡುಕ್ಯಾಡ್ಕೊಂತ ಒಳ್ಳೆ ಎಣ್ಣೆ ತಿನ್ನಾಕ್ ಬರ್ತಾರ. ಅದಕ್ಕ ಅವ್ರಿಗೆ ಹಿಂಬಾಟ ಇದ್ದಾರ ನಾ ಏನ್ ಹೇಳ್ತಾನ ಅಂತಂದ್ರ, ಅವ್ರಿಗೂ ತಿನ್ನಸ್ರಿ, ನೀವು ತಿನ್ರಿ ಅಂತ ಹೇಳಿ.
ಮುಂಜಾಗ್ರತೆ ಸರ್ ಯಾವ್ದೋ
ಯಾಕಂತಂದ್ರ ನೀವು ತಿನ್ರಿ, ಅವ್ರಿಗೆ ಹಿಂಗ ಆಗೈತ್ ನೀವು ನೋಡಾಕ್ತಿದ್ದೀರಿ, ನೀವು ಯೂಸ್ ಮತ್ ನಾವ್ ಇಲ್ಲಿ ಎಲ್ಲಾ ತರ ಸಿಸ್ಟಮ್ ಇಟ್ಟಿದಾವ್ರಿ. ಅವ್ರ ಕಾಳ ತಂದ್ರ ಆಡಿ ಕೊಡ್ತೇವ್ರಿ. ಹ್ಮ್ ಅವ್ರ ಮುಂದ್ ನಿಂತ ಆಡಿಸ್ಕೊಂಡವ್ರ ಮುಂದ್ ನಮ್ ಕಾಳ ಹಾಕಿ ಆಡಿ ಕೊಡ್ತೇವು. ಒಟ್ಟ ಕಸ್ಟಮರ್ಗೆ ಯಾವ ರೀತಿ ಬೇಕು ಆ ರೀತಿ ಕೊಡ್ತೇವ್.
ಸರ್ ಏನ್ ರೇಟ್ ಇರುತ್ತೆ?
ಇದ ಕುಸ್ಬಿ ಎಣ್ಣಿ ಆ, ಇದು ಐದ್ ಲೀಟರ್ ತಗೊಂಡ್ರ ಮೂರ್ನೂರ ಹತ್ತು ರೂಪಾಯಿ ಬೀಳ್ತತ್ರಿ.
ಹಾ
ಒಂದ್ ಲೀಟರ್ ಎರಡ್ ಲೀಟರ್ ತಗೊಂಡ್ರ ಮುನ್ನೂರ ಇಪ್ಪತ್ತು ರೂಪಾಯಿ ಬೀಳ್ತದ.
ಹಾ ಮತ್ತ ಇದು?
ಇದ ಶೇಂಗಾದೇನ್ರಿ, ಶೇಂಗಾದೆಣ್ಣೆ ಇದೆಲ್ಲ ಶೇಂಗಾದೆಣ್ಣೆ ಬೆಳ್ರಿ.
ಹಾ ಹಾ
ಇದ ಶೇಂಗಾದೆಣ್ಣೆ ಆ, ಮುನ್ನೂರ ನಲ್ವತ್ರಿ. ಒಂದ್ ಲೀಟರ್ ಎರಡ್ ಲೀಟರ್ ತಗೊಂಡ್ರ. ಐದ್ ಲೀಟರ್ ತಗೊಂಡ್ರ ಮುನ್ನೂರ ಮೂವತ್ ಬರ್ತೈತಿ. ಈ ರೇಟ್ಗಳು ಹೆಚ್ಚು ಕಡಿಮೆ ಆಗ್ತಿರ್ತಾವ.
ಹೆಚ್ಚು ಹಾ
ಕಾಳು ಹೆಂಗ್ ರೇಟ್ ಜಂಪ್ ಆಗಿರ್ತೈತಿ ಹಂಗ್ರಿ, ಕಡಿಮೆ ಆದ್ರ ಕಡಿಮೆ.
ಹಾ ಕೊಬ್ಬರಿ ಎಣ್ಣೆ ಹೆಂಗೆ ಕೊಡ್ತೀರದ?
ಇದ ಕೊ- ಆ, ಕೊಬ್ಬರಿ ಎಣ್ಣೆ ಅರ್ಧ ಲೀಟರ್ ಒಂದ್ ಲೀಟರ್ ರೀ. ಆ, ಒಂದ್ ಲೀಟರ್ ಮುನ್ನೂರ ಐವತ್ ರೀ, ಆ, ಅರ್ಧ ಲೀಟರ್ ನೂರ ಎಂಬತ್ ರೂಪಾಯಿ. ಮುಂದೆ ಈ ಕೊಬ್ಬರಿ ಎಣ್ಣೆ ಅಂತಿ ನಾವು ಸಿಕ್ಕಾಪಟ್ಟೆ ಕುಸುಬಿ ಎಣ್ಣೆ ಕೊಬ್ಬರಿ ಎಣ್ಣೆ ಅದ ಬಾಳ ಸೇಲ್ರಿ ನಮ್ ಕಡೆ ಸರ್.
ಅದಕ್ಕೆ
ಹಾ ಗ್ರಾಹಕರ ಅಭಿಪ್ರಾಯ ಒಳ್ಳೇದೈತೆ ನಿಮಗೆಲ್ಲ.
ಬಾಳ ಒಳ್ಳೇದೈತಿ ಸರ, ಖುಷಿ ಪಡ್ತಾರ, ಅದ ನಮಗ್ ಬಾಳ ಮೆಚ್ಚುಗೆ ಅನಸ್ತದ.
ಅದ ನಾವು ಮಾಡಿದ ಕೆಲಸ ನಾಲ್ಕು ಮಂದಿ ಖುಷಿ ಪಟ್ಟಾಗ ನಮ್ಗೆ ಖುಷಿ ಇದೆ.
ಮುಂದ್ ಇನ್ನೊಂದ್ ಏನದ ರೀ, ನನ್ನ ಕೆಲಸನ ಬಾಳ, ಯಾಕಂತಂದ್ರ ನನ್ನ ಅಗ್ರಿಕಲ್ಚರ್ ಕೆಲಸನ ಬಾಳ ಆಗ್ತಾವ್ರಿ.
ಹಾ
ಆ ಜನರ ಅದ್ರ ಬಗ್ಗೆ ಪ್ರೀತಿ ಕೊಡೋದ್ರಿಂದ ನಮಗ್ ಎಷ್ಟ್ ಕೆಲಸ ಮಾಡಿದ್ರು ಬ್ಯಾಸರ ಆಗೋದು. ಜನರಿಗೆ ಒಂದ ಹೇಳೋದಂತಂದ್ರ, ತಮಗ್ ಬೇಕಾದಾಗ ನನಗ ಒಂದ್ ಒಂದ್ ನಾಲ್ಕು ದಿವ್ಸ ಮುಚ್ಚಿತ್ ಒಂದ್ ವಿಡಿಯೋ ಹಾಕಿ, ಒಂದ್ ಮೆಸೇಜ್ ವಾಟ್ಸಾಪ್ ಮೆಸೇಜ್ ಹಾಕಿದ್ರಿ ಅಂತಂದ್ರ ನಮ್ಮ ಹುಡುಗರು ಬರ್ತಿರ್ತಾರೋ, ನಮ್ ನಮ್ಮ ಪಾಯಿಂಟ್ಗಳು ಅದಾವ್ರಿ, ಅಲ್ಲೇ ಅಲ್ಲೇ ಪಾಯಿಂಟ್ನಾಗ ಹುಡುಗರು ಇರ್ತಾರೋ, ಅವ್ರ ಕಚ್ಚಿಂತ ತಲುಪಿಸಾಕ ವ್ಯವಸ್ಥೆ ಮಾಡ್ತಾನ. ನೀವು ಅಲ್ಲಿ ಹೋ- ಹೋಗಿ ತಗೊಳಾಕು ನಡೀತದ ರೀ. ನಮಗ್ ಬೈಲಹೊಂಗಲ ಪಾಯಿಂಟ್ ಐತ್ರಿ, ಮುನೋಳ್ಯಾಗ ಪಾಯಿಂಟ್ ಐತ್ರಿ, ಬೆಳಗಾವ್ದಾಗ ಸಿಗ್ತದ ರೀ. ನೀವು ಒಂದು ವಾಟ್ಸಾಪ್ ಮೆಸೇಜ್ ಒಂದ್ ನಾಲ್ಕು ದಿವ್ಸದ ಮುಂಚಿತ ಹಾಕಿರಿ ಅಂತಂದ್ರ ನಿಮ್ಗೆ ಈಜಿಲಿ ನಾವು ಹೋಗುವ ಆದ್ಯಾಗ ತಲುಪಿಸುವ ವ್ಯವಸ್ಥೆಕ್ ನಮಗ್ ಬಾಳ ಹಗರ ಆಗ್ತದ.
ಇವರು ಸಾವಯವ ಕೃಷಿ ಮಾಡ್ತಾರೆ.
ಏ ಹೌದು, ಸಾವಯವ ಕೃಷಿನ ರೀ. ಹೆಂಗಂತಂದ್ರಿ, ಬ- ಬರ್ತಿದ್ರ ಅವ್ರ ಬಂದು ಇದನ್ನ ಹೆಂಗ್ ಮಾಡೋದು, ಇದನ್ನ ಹೆಂಗ್ ಮಾಡೋದು ಅಂತ ಹೇಳ್ರಿ. ಆಟೋಮೆಟಿಕ್ ಹಿಂಗ ಹತ್ತಾರು ಮಂದಿ ಚೇಂಜ್ ಆಗಿದಾರ್ರಿ. ಹ್ಮ್ ಈಗ ಅಂತ ಸ್ವಂತ ಅವ್ರ ಮಾಡಾಕನ ಹತ್ತಿದಾರ್ರಿ.
ಮ್ಯಾಕ್ಸಿಮಮ್ ಒನ್ ಇಯರ್ ಆಯ್ತು ಹಾವೇರಿ ಮಾಡಕತ್ ಒನ್ ಇಯರ್ ಆಯ್ತು.
ಈಗ ಸಾವಯವ ಕೃಷಿನ ಮಾಡ್ತಾರ್ರಿ.
ಆಯ್ತು, ತದಂಗಂತ ಒಳ್ಳೆ ಮಾಹಿತಿ ಕೊಟ್ರಿ, ತಮ್ಮ ಧನ್ಯವಾದ.